ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಹೊಸ ಪರ್ಸು ಹಾಗೆ ಬ್ಯಾಗನ್ನು ತಂದರೆ ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ತೋರಿಸಿದೆ, ಅಂದರೆ ಹೋದ ವಿಡಿಯೋದಲ್ಲಿ ಪರ್ಸ್ನ ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತ ಹೇಳಿ. ಯಾಕಂದರೆ ಅದರಲ್ಲಿ ಪೇಪರು ಅದು ಇದು ಎಲ್ಲ ತುಂಬಿರ್ತಾರೆ, ಕಸ ಎಲ್ಲವ. ಯಾಕಂದರೆ ಬ್ಯಾಗು ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ನೀವೆಲ್ಲಾದರೂ ತೊಗೊಂಬಂದರೆ ಹಳೆ ಬಟ್ಟೆ ಹಾಗೆ ಪೇಪರು ಮತ್ತು ನ್ಯೂಸ್ ಪೇಪರು ಪ್ಲಾಸ್ಟಿಕ್ ಪೇಪರ್ ಎಲ್ಲ ತುಂಬಿರ್ತಾರೆ. ಸೊ ಅದನ್ನೆಲ್ಲ ಅದರಲ್ಲಿ ಇರೋ ನೆಗೆಟಿವಿಟಿ ಎಲ್ಲ ಹೋಗೋದಕ್ಕೆ ಸ್ವಲ್ಪ ಅರಶಿನ ಹಾಗೆ ಒಂದು ಸ್ವಲ್ಪ ಗಂಜಲ ಮತ್ತು ಉಪ್ಪು ಮೂರನ್ನು ಹಾಕಿ ನೀಟಾಗಿ ಬ್ಯಾಗ್ನ ಹಾಗೆ ಪರ್ಸ್ನ ನೀವು ಹೊಸ ತಂದರೆ ಅದನ್ನು ಒರೆಸ್ಕೋಬೇಕು. ಒರೆಸ್ಬಿಟ್ಟು ನಾನು ಒಂದಿನ ಇಟ್ಟಿದ್ದೀನಿ. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ನಾನು ಪರ್ಸಿಗೆ ಒಂದು ಕಾಯಿನ್ ಅಂತಂದರೆ ಲಕ್ಷ್ಮೀ ಫೋಟೋ ಆದರೆ ಇಟ್ಕೋಬೋದು. ನನ್ನ ಹತ್ರ ಬೆಳ್ಳಿ ಕಾಯಿನ್ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ, ಇಟ್ಕೊ ತಗೊಂಡಿದ್ದೀನಿ. ಹಾಗೆ ಒಂದು ಕಮಲದ ಬೀಜ, ಒಂದು ಗೋಮತಿ ಚಕ್ರ, ಹಾಗೆ ಒಂದು ಕವಡೆ, ಹಾಗೆ ಐದು ರೂಪಾಯಿದು ಕಾಯಿನು ಅದು ಸಿಕ್ಕಿದ್ದು ನನಗೆ ರೋಡಲ್ಲಿ. ಹಾಗಾಗಿ ಆ ಕಾಯಿನ್ ಇದಿಷ್ಟನ್ನು ಕೂಡ ಪರ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ನನ್ನ ಪರ್ಸಲ್ಲಿ ಯಾವಾಗ್ಲೂ ಮುಂಚೆ ಇರೋದು ಅಂತಂದರೆ ಗೋಮತಿ ಚಕ್ರ ನಾನು ಇಡ್ತಾ ಇರಲಿಲ್ಲ. ನಾನು ಕೂಡ ಬೇರೆಯವ್ರನ್ನ ನೋಡಿ ಪರ್ಸಲ್ಲಿ ಹಣ ಇರಬೇಕು ಅಂದರೆ ಏನು ಇಡಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಪಲಾವ್ ಎಲೆಯಲ್ಲಿ ಶ್ರೀ ಅನ್ ಅಂತ ಬರೆದು ಅದನ್ನು ಇಟ್ಕೊಂಡಿದ್ದೆ. ಇದು ನೋಡ್ತಾ ಇರ್ಬೋದು ನನ್ನ ಹಳೆ ಬ್ಯಾಗು ಎಲ್ಲೆಲ್ಲಿ ಕಿತ್ತೋಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲಿ ಅಂದರೆ ಆಫೀಸಲ್ಲಿ ಇಲಿ ಕಚ್ಚಾಕ್ಬಿಟ್ಟಿತ್ತು, ಮಡಗಿತ್ತಾನೆ ಇದು ಕೆಳಗಡೆ ಸೈಡಲ್ಲಿ, ಹಾಗೆ ಜಿಪ್ಪೆಲ್ಲ ಕಿತ್ತೋಗಿತ್ತು. ಹಾಗೆ ನನ್ನ ಆಫೀಸ್ ಬ್ಯಾಗಲ್ಲಿ ನಾನು ಏನೇನು ಇಡ್ತೀನಿ ನಾನು ಡೈಲಿ ತೊಗೊಂಡೋಗೋ ಬ್ಯಾಗಲ್ಲಿ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದು ಒಂದು ಹೇರ್ ಇಯರ್ಫೋನ್ ಅಂತಂದರೆ ಬ್ಲೂಟೂತು, ಅದು ಕಡಿಮೆ ದುಡ್ಡಿಂದೆ, ಬಟ್ ಜಾಸ್ತಿ ಇವತ್ತು ಚಾರ್ಜ್ ಆಗಲ್ಲ. ಅದೊಂದು ಇಟ್ಕೊಂಡಿರ್ತೀನಿ ಯಾವಾಗ್ಲೂ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ. ಹಾಗೆ ಒಂದು ಕರ್ಚೀಫು, ಕರ್ಚೀಫ್ ಅಂತೂ ಸ್ವೆಟ್ ಆದರೆ ಒಂದೇನಾದರೂ ತಿಂದಾಗ ಕೈ ಒರೆಸ್ಕೊಳ್ಳೋಕ್ಕೆ ಇದಕ್ಕಾಗಿ ಒಂದು ಕರ್ಚೀಫ್ ಇರುತ್ತೆ. ಹಾಗೆ ಚಾರ್ಜರು, ಚಾರ್ಜರ್ ಯಾವಾಗಲೂ ಇರುತ್ತೆ. ಆಫೀಸಲ್ಲಾಗಲಿ ಊರಿಗೆ ಹೋಗಲಿ ಎಲ್ಲೇ ಹೋದರೂ ನನ್ನ ಹತ್ರ ಚಾರ್ಜರ್ ಇದ್ದೇ ಇರುತ್ತೆ. ಹಾಗೆ ಇದು ಒಂದು ಡೈರಿ, ಈ ಡೈರಿ ಮಾತ್ರ ನನ್ನ ಹತ್ರ ಯಾವಾಗಲೂ ಇರುತ್ತೆ. ನನಗೆ ಡೈರಿ ಬರೆಯೋ ಅಭ್ಯಾಸ, ಹಾಗೆ ನನಗೆ ಅಂದರೆ ನನ್ನ ಮನಸ್ಸಿನ ಭಾವನೆಗಳನ್ನ, ಕಷ್ಟ ಸುಖಗಳನ್ನ, ದುಃಖಗಳನ್ನ ಎಲ್ಲ ನಾನು ಈ ಡೈ ಈ ಥರ ಡೈರಿಲಿ ಬರೆದಿಟ್ಕೋತೀನಿ. ಹಾಗೆ ಡೈರಿಗೆ ಈ ಥರ ಪೆನ್ ಹಾಕೋದಕ್ಕೂ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಹಾಗಾಗಿ ಒಂದು ಪೆನ್ನು ಕೂಡ ನಾನು ಹಾಕಿ ಇಟ್ಕೊಂಡಿರ್ತೀನಿ. ಈ ಡೈರಿ ನಾನು ಡೈಲಿ ತೊಗೊಂಡು ಹೋಗ್ತೀನಿ. ಹಾಗೆ ಎಲ್ಲೋ ಹೊರಗಡೆ ಹೋದ್ರೂ ನನ್ನ ಹತ್ರ ಆ ಡೈರಿ ಇರುತ್ತೆ. ಹಾಗೆ ಒಂದು ರೆಡ್ ಪೆನ್ ಕೂಡ ಇಟ್ಕೊಂಡಿದ್ದೀನಿ. ಈ ಒಂದು ಕಂಪಾರ್ಟ್ಮೆಂಟಲ್ಲಿ ಇದಿಶ್ ಇದಿಷ್ಟು ಐಟಮ್ ಇರುತ್ತೆ. ಹಾಗೆ ಇನ್ನೊಂದು ಕಂಪಾರ್ಟ್ಮೆಂಟಲ್ಲಿ ಪರ್ಸು, ಆಗಲೇ ನೀವು ಪರ್ಸ್ನ ನೋಡಿದ್ರಲ್ವ, ಸೊ ಹಾಗಾಗಿ ಈ ಪರ್ಸಲ್ಲಿ ಇಲ್ಲಿ ಸೈಡಲ್ಲಿ ಚಿಲ್ಲರೆ ಕಾಸನ್ನ ಹಾಕ್ಕೊಂಡಿದ್ದೀನಿ. ಚಿಲ್ಲರೆ ಕಾಸಿಗೆ ಅಂತಲೇ ಇದನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಕಾರ್ಡ್ಗಳನ್ನೆಲ್ಲ ಇಟ್ಕೊಳ್ಳೋಣ ಅಂತ ನೋಡಿದೆ, ಬಟ್ ಅದು ಸಾಕಾಗ್ತಿರ್ಲಿಲ್ಲ. ನನ್ನ ಹತ್ರ ಕಾರ್ಡ್ಗಳು ಜಾಸ್ತಿ ಇದ್ದಾವೆ.
ಹಾಗೆ ಎ ಟಿ ಎಮ್ ಕಾರ್ಡು, ಕ್ರೆ ಅಂದರೆ ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು, ಹಾಗೆ PAN card, voter I D, Aadhaar card ಎಲ್ಲನೂ ಕೂಡ ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ ಪರ್ಸಲ್ಲಿ. ಹಾಗೆ ಫೋಟೋಸು ಇದು ಎಲ್ಲ ಇರುತ್ತೆ. ಹಾಗೆ ಇದು ಹತ್ತೇ ರೂಪಾಯಿ ನನ್ನ ಹತ್ರ ಇವತ್ತು ದುಡ್ಡು ಇದ್ದಿದ್ದು, ಫುಲ್ಲು ಪರ್ಸು ಖಾಲಿ ಅಂದರೆ ಖಾಲಿ. ಹಾಗಾಗಿ ಅದು ಹತ್ತೇ ರೂಪಾಯಿನ ಈ ರೀತಿ ಇಟ್ಟಿದ್ದೀನಿ. ಇದು ನನ್ನ ಪರ್ಸು. ಇದು ಅಷ್ಟೇ ಯಾವಾಗಲೂ ನನ್ನ ಹತ್ರ ಯಾವಾಗ ಬ್ಯಾಗಲ್ಲಿ ಇರುತ್ತೆ. ಹಾಗೆ ಇದು ಹಿಂದೆಗಡೆ ಅಂದರೆ ಸೀಕ್ರೆಟ್ ಜಾಗ ಅಂತಲೇ ಹೇಳ್ಬೋದು ಲೇಡೀಸ್ಗಳಿಗೆ ದುಡ್ಡು ಇಡೋದಕ್ಕೆ. ಬಟ್ ಇದರಲ್ಲಿ ನಾನು ಏನಪ್ಪ ಇಟ್ಟಿದ್ದೀನಿ ಅಂದರೆ, ಇದು ಹಳೆ ಕಾಯಿನ್ಗಳು, ಅಂದರೆ ಒಂದು ಮಲೇಷ್ಯಾದು ಕಾಯಿನ್ ಅನಿಸುತ್ತೆ, ನನ್ನ ಮಗಳಿಗೆ ಗೊತ್ತಿಲ್ಲದೆಲ್ಲ ಕೊಟ್ಬಿಟ್ಟಿದ್ರು ಅಂಗಡೀಲಿ, ಹಾಗಾಗಿ ಅದು ಇಟ್ಕೊಂಡಿದ್ದೀನಿ. ಹಾಗೆ ಇವೆಲ್ಲ ನೈನ್ಟೀನ್ ಏಯ್ಟಿ ಸಂಬಂಧಪಟ್ಟವು ಒಂದೊಂದು ರೂಪಾಯಿ ಕಾಯಿನ್ಗಳು. ಸೊ ನನಗೆ ಹಳೆ ಕಾಯಿನ ಕೂಡಿಡೋದೊಂದು ಅಭ್ಯಾಸ ಅದು, ಹಾಗಾಗಿ ಅದರ ಜೊತೆಗೆ ಒಂದು ರೂಪಾಯಿ ದೇವಸ್ಥಾನದಲ್ಲಿ ಕೊಟ್ಟಿದ್ದಿದ್ದು. ಹಾಗೆ ಅದ್ರ ಜೊತೆ ಒಂದು ಎರಡು ಕಮಲದ ಸಾರಿ ಎರಡು ಲವಂಗ ಮತ್ತು ಎರಡು ಏಲಕ್ಕಿನೂ ಕೂಡ ಹಾಕಿ ಇಟ್ಟಿದ್ದೀನಿ. ಹಾಗೆ ಇದು ಎರಡು ರೂಪಾಯಿ ಅಷ್ಟೇ ಚೇಂಜ್ ಇರೋದು. ಹಾಗೆ ಇದು ಮುಂದೆ ಜಿಪ್ಪು, ಮುಂದೆ ಜಿಪ್ಪಲ್ಲಿ ನಾನು ಯಾವಾಗಲೂ ನನ್ನ ಫೋನು ಮತ್ತು ನಂದು ಆಧಾರ್ ಕಾರ್ಡ್ ಇದಿಡ್ತೀನಿ. ಇದು ನನ್ನ ಮಗಳದು ಕೂಡ ಸೇರಿಕೊಂಡಿದ್ದೆ, ನಾಳೆ ಊರಿಗೆ ಹೋಗಬೇಕು, ಹಾಗಾಗಿ ಅವಳದು ಕೂಡ ಎತ್ತಿಟ್ಕೊಂಡಿದ್ದೆ. ಮುಂದೆ ಈ ಥರ ಜಿಪ್ಪಲ್ಲಿ ಆಧಾರ್ ಮತ್ತು ಫೋನು ಇದಿಷ್ಟೇ ಇರುತ್ತೆ. ಹಾಗೆ ಇಲ್ಲಿ ಸೈಡಲ್ಲಿ ಎರಡು ಜಿಪ್ ಕೊಟ್ಟಿದ್ರಲ್ಲ, ಸೊ ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಹಳೆ ಕಾರ್ಡ್ಸು ಎಲ್ಲ ಎಲ್ಲ ಇಟ್ಟಿದ್ದೀನಿ. ಅಂದರೆ ಈ ಫೋಟೋಸು ಫೋಟೋಸು ನಾನು ಮುಂಚೆ ಇದ್ದಿದ್ದ ಹಳೆ ಪರ್ಸಲ್ಲಿ ಯಾವಾಗ್ಲೂ ಇಟ್ಕೋತಿದ್ದೆ ಪರ್ಸು. ಹಾಗೆ ಅದು ಲೈಬ್ರರಿ ಕಾರ್ಡು ಮತ್ತು ಇನ್ನೊಂದು ಪೇಬ್ಯಾಕ್ ಕಾರ್ಡ್ ಅಂತ ಹೇಳ್ಬಿಟ್ಟು ಒಂದು ಸತಿ ಮಾಲಲ್ಲಿ ಕೊಟ್ಟಿದ್ದರು. ಹಾಗೆ ಇದು ಏನಪ್ಪ ಅಂದರೆ ನಾನು ಒಡವೆ ಇಟ್ಟಿರೋದು ಅರವತ್ತ ಎರಡು ಸಾವಿರ ರೂಪಾಯಿಗೆ ಒಡವೆ ಇಟ್ಟಿರೋದು ಚೀಟಿ. ಅದು ಅಷ್ಟೇ ನನ್ನ ಹತ್ರ ಯಾವಾಗಲೂ ಇರುತ್ತೆ. ಅದು ಏನಕ್ಕಪ್ಪ ಇಟ್ಕೊಂಡಿರ್ತೀನಿ ಅಂದರೆ, ಅದು ಯಾವಾಗಲೂ ನೋಡ್ತಾಯಿದ್ರೆ ನಾವು ನಮಗೆ ಬಿಡಿಸ್ಕೋಬೇಕು ಅದನ್ನು ಅಂತ ಹೇಳಿ ಅನಿಸುತ್ತೆ. ಸೊ ಹಂಗಾಗಿ ಯಾವಾಗಲೂ ಇಟ್ಕೊಂಡಿರ್ತೀನಿ. ಹಾಗೆ ಇವು ನನಗೆ ಯೂಸ್ ಆಗಿರ್ತಿರ್ತಕ್ಕಂಥ ಹಳೆ ಕಾರ್ಡು. ಇದಿಷ್ಟು ನನ್ನ ಬ್ಯಾಗಲ್ಲಿ ನಾನು ಯಾವಾಗಲೂ ಇಟ್ಕೊಂಡು ಓಡಾಡೋದು. ಹಾಗೆ ಇದು ನೋಡ್ತಾ ಇರ್ಬೋದು ನೀವು ಹಳೆ ಪರ್ಸು, ಇದರಲ್ಲೇ ನಾನು ಎಲ್ಲ ಥರ ಕಾರ್ಡ್ಗಳು, ಫೋಟೋಸು ಎಲ್ಲ ಇಟ್ಕೊಂಡಿದ್ದೆ. ಹಾಗೆ ಫೋನು ಕೂಡ ಇಟ್ಕೋಬೋದಿತ್ತು, ತುಂಬ ದೊಡ್ಡದಾಗೆ ಇತ್ತು, ಚೆನ್ನಾಗಿತ್ತು ಪರ್ಸು ಇದು. ತುಂಬ ದೊಡ್ಡದು ಅನ್ನಿಸ್ತಿತ್ತು ಎಲ್ಲಾರು ತೊಗೊಂಡೋಗೋದಕ್ಕೆ. ಹಾಗೆ ನಾನು ಹೇಳಿದ್ನಲ್ಲ ಪಲಾವ್ ಎಲೆಯಲ್ಲಿ ಶ್ರೀಮ್ ಅಂತ ಹೇಳಿ ಬರೆದಿಟ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಈ ರೀತಿ ಶ್ರೀಮ್ ಅಂತ ಹೇಳಿ ಬರೆದಿಟ್ಕೊಂಡಿದ್ದೆ. ಹಾಗೆ ಇದ್ರ ಹಿಂದೆಗಡೆನೂ ಕೂಡ ಒಂದು ವರ್ಡ್ನ ಬರೆದು ಇಟ್ಕೊಂಡಿದ್ದೆ. ಇದಿಷ್ಟೇ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.